Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಆಲೂಗಡ್ಡೆಯಿಂದ ಪಡ್ಡು ಮಾಡಾತೀನಿ ರೀ. ಒಂದು ಆಲೂ ಪಡ್ಡು ಅಂತ ಕರಿಬೋದು. ಸ್ವೀಟ್ ಆ್ಯಂಡ್ ಟೇಸ್ಟಿ ಅಂದರೆ ಟೇಸ್ಟಿ ಇರ್ತೈತೆ ರೀ. ಬರ್ರಿ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಹೆಂಗೆ ಮಾಡೋದು ಅಂತೇಳಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡಾತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಆಲೂಗಡ್ಡೆದು ಮಸಾಲೆ ಅದಕ್ಕೊಂದು ಒಗ್ಗರಣೆ ಹಾಕೊಂಬಿಡೋಣ ರೀ. ಅದು ಹೆಂಗಂತೇಳಿ ತೋರಿಸ್ತೀನಿ ಬರ್ರಿ. ಫಸ್ಟಿಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕೊಂಬಿಟ್ಟು ಅದಕ್ಕೆ ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ ಹಾಕ್ಕೊಳತ್ತೀನಿ. ಅವು ಸ್ವಲ್ಪ ಚಟಪಟ ಸಿಡ್ಯಾಕತ್ವಂದ್ರೆ ಜೀರಿಗೆ ಸಾಸಿವೆ ಹಾಕೋರಿ. ಅವು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿ, ಅಲ್ಲಿ ಮಟ್ಟ ಲೋ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋರಿ. ನೋಡಿರಿ, ಈಗ ಕಲರ್ ಚೇಂಜ್ ಆಗ್ಯಾವು. ಇದಕ್ಕೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕೋರಿ. ಇದು ಈಗ ಉದ್ದಕ್ಕೆ ಹೆರ್ಚಿರೋ ಇದು ಈರುಳ್ಳಿ ಹೆರ್ಚು ಹಾಕ್ಕೊಂಡೀನಿ ರೀ. ತುಂಬ ಟೇಸ್ಟಿಯಾಗಿರ್ತದೆ ರೀ ಪಡ್ಡು. ನೀವು ಮಸಾಲೆ ಎಲ್ಲ ಈರುಳ್ಳಿ ಅತಿ ಹಾಕಿ ಮಾಡಿರ್ತೀರಿ, ಇದು ಒಂಥರ ಡಿಫ್ರೆಂಟ್ ಇರ್ತದೆ. ಆಮೇಲೆ ತಿನ್ನೋಕ್ಕೂ ಭಾಳ ರುಚಿ ಇರ್ತೈತೆ ರೀ. ಮತ್ತು ಲಂಚ್ ಬಾಕ್ಸಿಗಾಯ್ತು, ಮಕ್ಕಳಿಗೆ ಟಿಫಿನ್ಗೆ ಭಾಳ ಚಲೋ ಅನ್ನಿಸ್ತದೆ. ಆಮೇಲೆ ಡಿಫ್ರೆಂಟ್ ಇದ್ರೆ ಮತ್ತು ಎಲ್ಲರೂ ಇಷ್ಟಪಟ್ಟು ತಿನ್ಬೋದು ರೀ, ಆ ಟೈಪ್ ಇರ್ತದೆ ಇದು. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳತ್ತೀನಿ. ಚೆನ್ನಾಗಿ ಇದನ್ನ ಬಾಡಿಸ್ಕೋಬೇಕ್ರಿ ಒಂದು ಸ್ವಲ್ಪ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಒಳಗನ ಚಲೋತ್ನಾಗೆ ಫ್ರೈ ಮಾಡ್ಕೋರಿ ಈರುಳ್ಳಿನ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡೀನಿ. ಈಗ ನೋಡಿರಿ, ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ ಹಾಕ್ಕೊಳತ್ತೀನಿ. ಟೈಪ ಎಲ್ಲನೂ ಹಾಕ್ಕೊಂಬಿಡ್ರಿ. ಈ ಥರ ಒಂದು ಸಲ ಪಡ್ಡು ಮಾಡಿ ನೋಡಿರಿ ನೀವು, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತಾವೆ. ಆಮೇಲೆ ನಾ ಇಲ್ಲಿ ದೋಸೆ ಹಿಟ್ಟು ಮಾಡೋದು ತೋರಿಸಿಲ್ಲ ರೀ, ಇದ್ರದ್ದು ವೀಡಿಯೋಕ್ಕೆ ಲಿಂಕ್ ಕೊಟ್ಟಿರ್ತೀನಿ ನಾನು ಹೆಂಗೆ ಮಾಡೋದು ಅಂತೇಳಿ ಹಿಟ್ಟು. ನೀವು ಆ ಟೈಪ ದೋಸೆ ಮಾಡೋಕೆ ಹಿಟ್ಟೆಲ್ಲ ಕಲಸಿಟ್ಟಿರ್ತೀರಲ್ಲ ರೀ, ನಾ ಯಾವ ಮೆಥಡ್ ಮಾಡ್ತೀನಿ ಅಂತೇಳಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದ್ರೆ ನೀವು ದೋಸೆ ಮಾಡಿದ್ದೆ ಅದು ವಿಡಿಯೋ ನೋಡ್ಬೋದು. ಸೇಮ್ ಪ್ರೊಸೀಜರೇ ಈಗ ಯಾವಾಗಲೂ ಒಂದೇ ಟೈಪನ್ನು ಫಾಲೋ ಮಾಡೋದು ನಾವು. ಸೊ ಅದಕ್ಕೆ ನೀವು ಅದು ನೋಡ್ಬೋದು. ಇಲ್ಲ ಅಂತಂದ್ರೆ ನಾನು ಮೆಜರ್ಮೆಂಟ್ ಹೇಳ್ತೀನಿ ನಿಮ್ಗೆ, ಅಷ್ಟು ಹಾಕ್ಕೊಂಡು ರೆಡಿ ಮಾಡ್ಕೋಬೋದು ಅಷ್ಟನ್ನು. ಈಗ ನೋಡಿರಿ, ಆಲೂಗಡ್ಡೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಈ ಟೈಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ಟು ಒಂಚೂರು ಮತ್ತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹುಳಿ ಹಿಂಡ್ಕೋಬೇಕ್ರಿ ಇದಕ್ಕೆ. ಅಂದ್ರೆ ಒಂಚೂರು ಆಮೇಲೆ ಅದು ಸಾಫ್ಟೂ ಆಗುತ್ತಪ್ಪ, ಇದು ಆಲೂಗಡ್ಡೆದು ಪಲ್ಯ ಏನಿರ್ತೈತಲ್ಲ ಇದು ಸಾಫ್ಟ್ ಆಗುತ್ತೆ. ಮತ್ತು ಕೆಡಂಗಿಲ್ಲ ರೀ ಜಾಸ್ತಿ ಹೊತ್ತು, ಲಾಂಗ್ ಟೈಮು ಇಡ್ಬೋದು ಇದನ್ನ ಸ್ಟೋರ್ ಮಾಡಿ, ಏನು ಕೆಡಂಗಿಲ್ಲ ಸಂಜೆ ತನಕ ಆದ್ರೂ. ಓಕೆ, ಈಗ ಇದು ಆಗೈತ್ರಿ. ಒಂದು 5 ನಿಮಿಷ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಟು ತೆಗೆದ್ರೆ ಮುಗೀತ್ರಿ. ಇದು ಪಲ್ಯ ರೆಡಿ ಆಗೈತಿ. ಈಗ ಇದಕ್ಕೆ ದೋಸೆ ಹಿಟ್ಟು ಮಾಡೋಕೆ ಮೆಜರ್ಮೆಂಟ್ ಹೇಳ್ತೀನಿ ಅಂತ ಅಂದ್ನಲ್ರಿ ನಾನು. 1 ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಅದಕ್ಕೆ ಒಂದು ಬಟ್ಲಾದಷ್ಟು ಉದ್ದಿನಬೇಳೆ ಹಾಕ್ಕೋಬೇಕ್ರಿ. ಅಷ್ಟನ್ನು, ಜಾಸ್ತಿ ಏನೂ ಹಾಕ್ಕೊಂಡಿಲ್ಲ ನಾನು. ಮೆಂತ್ಯೆಯಿಂದ ಕಡಲೆಬೇಳೆ ಈ ಟೈಪ್ ಎಲ್ಲನೂ ಹಾಕ್ಕೋಬೋದು. ಅದು ನಾ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಆ ಟೈಪ್ ನೋಡಿ ಹಾಕೋರಿ ನೀವು. ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಮತ್ತು 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡೇನಿ ರೀ. ನೋಡಿ ಹಾಕೋರಿ ನೀವು. ನೋಡಿರಿ ಎಷ್ಟು ಹುದುಗಿ ಬಂದೈತೆ ಅಂತೇಳಿ ಹಿಟ್ಟು ನೋಡ್ತಿರ್ಬೋದು ನೀವು. ಎಷ್ಟು ನೋಡಿರಿ ಎಷ್ಟು ದಪ್ಪ ಆಗೈತಲ್ಲ, ಅದು ಅಷ್ಟು ಸಾಫ್ಟಾಗಿರ್ತಾವೆ ರೀ ಪಡ್ಡು. ಇದೇ ಟೈಪ ಹಿಟ್ಟು ನೀವು ಮಾಡ್ಬೇಕಂತಂದ್ರೆ ವೀಡಿಯೋದ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ. ಫಸ್ಟಿಗೆ ಸ್ಟಾರ್ಟಿಂಗ್ ಮ್ಯಾಲೆ ಲಿಂಕ್ ಬರ್ತೈತಲ್ಲ ಒಂದು, ಅದನ್ನ ಕ್ಲಿಕ್ ಮಾಡಿಬಿಟ್ಟು ನೀವು ನೋಡ್ಬೋದು. ಓಕೆ, ಆ ವಿಡಿಯೋ ಕೊನೆಯಲ್ಲಿನೂ ಕೂಡ ಅದ್ರ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ, ದೋಸೆ ಹಿಟ್ಟು ಹೆಂಗೆ ಮಾಡೋ. ಈಗ ನೋಡಿರಿ ಪಡ್ಡು ಮಾಡೋದು ತವೆ ಇಟ್ಕೊಂಡು ನಾನು. ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದೊಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೋಬೇಕ್ರಿ. ಈ ಟೈಪ್ ನೋಡ್ತಿರ್ಬೋದು ನೀವು, ಫುಲ್ ಹಾಕ್ಕೋಬಾರ್ದು, ಒಂದು ಚೂರು ಚೂರೇ ಕೆಳಗಷ್ಟ ಒಂದು ತಳಕ್ಕೆ ಒಂದು ಲೇಯರ್ ಆಗೋಷ್ಟು ಹಾಕ್ಕೊಂಬಿಟ್ಟು ಇದಕ್ಕೆ ಆಲೂಗಡ್ಡೆ ಪಲ್ಯ ಏನು ಮಾಡಿಟ್ಟಿರ್ತೀವಲ್ಲ ರೀ ಅದನ್ನು ಹಾಕ್ಕೋಬೇಕ್ರಿ. ಎಲ್ಲ ಪಡ್ಡುಗಳಿಗೂ ಸೇಮ್ ಅದೇ ಟೈಪನ್ನು ಹಾಕ್ಕೋಬೇಕ್ರಿ. ಈ ಪಡ್ಡು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ ರೀ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಲೇಬೇಕು. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡಾತಿರಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನೋಡಿರಿ ಈಗ ಎಲ್ಲದಕ್ಕೂ ಪಲ್ಯ ಹಾಕಿ ನಾನು. ಈಗ ಇದಕ್ಕೆ ಮೇಲೆ ಮತ್ತೊಂದು ಸಲ ಹಿಟ್ಟು ಹಾಕ್ಕೋಬೇಕು ನೀವು. ಅದೇನಾಗಲೇ ಅರ್ಧ ಹಾಕ್ಕೊಂಡಿರ್ತೀವಲ್ಲ, ಈಗ ಈ ಟೈಪ್ ಫುಲ್ ಅದು ಕೋಟಿಂಗ್ ಆಗೋ ಟೈಪ್ ಮತ್ತೆ ಹಿಟ್ಟು ಹಾಕ್ಕೋಬೇಕ್ರಿ. ಏನೂ ಹರಿಯಂಗಿಲ್ಲ, ಏನಿಲ್ಲ ರೀ, ಭಾಳ ಚಲೋ ಬರ್ತಾವೆ. ತೋರಿಸ್ತೀನಿ ನಾನು ನಿಮ್ಗೆ ಮುಂದೆ ನೋಡಿರಿ ಬೇಕಾದ್ರೆ. ಅಂಟ್ಕೋತಾವ, ಆ ಥರ ಭಯ ಏನು ಬೇಡ. ಓಕೆ, ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷ ಆದಮೇಲೆ ಈ ಟೈಪ್ ಹೊಳಿಸಿ ಹಾಕ್ಕೊಂಬಿಡ್ರಿ. ನೋಡ್ತಿರ್ಬೋದು ನೀವು ಕಲರ್ ಎಷ್ಟು ಚಂದ ಬಂದಾವ ಅಂತೇಳಿ. ಸೇಮ್ ಗೋಲ್ಡನ್ ಬ್ರೌನ್ ಕಲರು ಭಾಳ ಅಂದ್ರೆ ಭಾಳ ಲೈಕ್ ಆಗ್ತದೆ ರೀ ನನಗಂತೂ ಇದು ರೆಸಿಪಿ. ನೀವು ಒಂದು ಸಲ ಮಾಡಿ ನೋಡಿರಿ, ಆಲ್ಮೋಸ್ಟ್ ನನಗನ್ಸೋ ಮಟ್ಟಿಗೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತಿದೆ. ಓಕೆ, ಈಗ ನೋಡಿರಿ ಎಲ್ಲ ನಾನು ಹೊಳಿಸಿ ಹಾಕ್ಕೊಂಡೀನಿ. ಈಗ ಎರಡು ಸೈಡ್ ಬೆಂದಾವು ಇವು ಆಲ್ಮೋಸ್ಟ್. ಈಗ ಇವನ್ನ ತೆಗ್ದಿಟ್ಕೊಂಬಿಡೋಣ್ರಿ. ಟೇಸ್ಟಿ ಆಗ್ತಾವೆ ರೀ ಭಾಳ. ಲಂಚ್ ಬಾಕ್ಸಿಗಂತೂ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಮನ್ಯಾಗೂ ಬ್ರೇಕ್ಫಾಸ್ಟಿಗೆ ಮಾರ್ನಿಂಗ್ ಟೈಮ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಈಗ ಫೈನಲಿ ಆಲೂಗಡ್ಡೆಯಿಂದ ಪಡ್ಡು ರೆಡಿ ಆಗ್ಯಾವ, ಆಲೂ ಪಡ್ಡು. ಇದ್ರ ಜೊತೆ ಚಟ್ನಿ ಸಾಂಬಾರು ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿರಿ. Thank you for watching.